ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾ ಇವತ್ತು ನಾ ಯಾವ ಥರ ಟೊಮೆಟೊ ರೈಸ್ ಮಾಡ್ತೀನಿ ಅಂತೇಳಿ ಹೇಳ್ಕೊಡ್ಬೇಕು ಅನ್ಕೊಂಡಿನಿ ರೀ ನಿಮಗೆಲ್ಲ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದ ಫ್ರೆಂಡ್ಸ್. ಆಸೆ ಅದ ರೀ ಯೂಟ್ಯೂಬ್ನಾಗ ಏನಾದರೂ ನನ್ನ ಟ್ಯಾಲೆಂಟ್ ತೋರಿಸ್ಬೇಕಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಂದು ಯೂಟ್ಯೂಬ್ ಚಾನಲಿಗೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ನಾ ಒಂದು ಹೆಜ್ಜೆ ಮುಂದಕ್ಕೆ ಇಡ್ಲಕ್ಕ ಸಾಧ್ಯ ಆಗ್ತದ ಫ್ರೆಂಡ್ಸ್. ಬರೀ ಈಗ ಟೊಮೆಟೊ ರೈಸ್ ಯಾವ ಥರ ಮಾಡ್ತೀನಿ ನಾನು ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ಇದಕ್ಕೆ ಒಂದು ಮೂರು ಟೊಮೆಟೊ ಬರೀಕ್ ಈ ಥರ ಕಟ್ ಮಾಡಿಕೊಂಡಿನಿ. ಹಾಗೆ ನನ್ನ ಹತ್ರ ಸ್ವಲ್ಪ ಬಿನಿಸ್ ಇದ್ದೀವು ಫ್ರೆಂಡ್ಸು, ಒಂದು ಎಂಟು ಹತ್ತು ಇದ್ದಿರ್ಬೋದೇನೋ ಇದ್ದೇವು, ಅದಕ್ಕೆ ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳ್ಬಿಟ್ಟು ಬಿನಿಸ್ ಕಟ್ ಮಾಡ್ಕೊಂಡಿನಿ. ಬಿನಿಸ್ ನೀವು ಇದು ನಿಮ್ಗೆ ಇಷ್ಟ ಇತ್ತು ಹಾಕ್ರಿ, ಇಲ್ಲ ಅಂದ್ರೆ ಇಲ್ಲ. ಟೊಮೆಟೊ ರೈಸ್ಗೆ ಬಿನಿಸ್ ಅದು ಏನು ಹಾಕೋ ಅವಶ್ಯಕತೆ ಇಲ್ಲ ನೋಡಿರಿ. ಹಾಗೆ ಒಂದೆರಡು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡಿನಿ. ಹಾಗೆ ಸ್ಪೈಸಿಗೋಸ್ಕರ ಒಂದು ಮೂರು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿಕೊಂಡಿದ್ದೆ ರೀ ನಾನು. ಬಿನಿಸು ಇವಿಷ್ಟೇ ಇದ್ದೀವಿ ಫ್ರೆಂಡ್ಸ್. ಇದಕ್ಕೇನು ಇದು ಇಷ್ಟರಲ್ಲಿ ಪಲ್ಯ ಅದು ಏನೂ ಮಾಡ್ಲಾ ಬರಲ್ಲ. ದೊಡ್ಡವ್ರೊಂದು ಮಾತು ಹೇಳ್ತಾರೆ ಫ್ರೆಂಡ್ಸ್, ತಿನ್ನೋಡು ಬಿಟ್ಯಾಕ್ ತಿನ್ನೋಡು ಬಿಸಾಕ್ ಸೊಕ್ಕಬೇಡ ಅಂತ ಹೇಳ್ಬಿಟ್ಟು, ಬಿಟ್ಯಾಕ್ ಸೊಕ್ಕಬೇಡ ಅಂತ ಹೇಳ್ಬಿಟ್ಟು. ಅಥವಾ ನಮಗೆ ಆಗಲ್ಲ ಇತ್ತು, ಇದು ನಮ್ಮ ಮಾಡಲೇವು ವೇಸ್ಟ್ ಆಗೋದಿತ್ತು ಅಂದ್ರೆ ಯಾರಿಗಾರ ಕೊಟ್ಟಾರ ಸೊಕ್ಬೇಕಂತಾರೆ ರೀ. ಹಾಗಾಗಿ ವೇಸ್ಟ್ ಯಾಕೆ ಮಾಡೋದು ಅಂತೇಳಿ ಬಿನಿಸ್ ಹಾಕ್ಕೊಂಡಿನಿ. ಹಾಗೆ ನೋಡಿರಿ, ಎರಡು ಗ್ಲಾಸ್ ಅಕ್ಕಿನ ತೊಳೆದ್ಬಿಟ್ಟು ನೆನೆಗೆ ಇಕ್ಕೊಂಡಿನಿ ಫ್ರೆಂಡ್ಸ್. ಅಕ್ಕಿಗೆ ಹೆಸರು ಕೂಡ ಒಂದು ಕಡೆ ಇಕ್ಕೊಂಡಿನಿ ರೀ ಒಂದು ಚರಿಗೆ. ಇಲ್ಲ ಹಾಗೆ ಒಂದು ಕುಕ್ಕರ್ ಇಕ್ಕೊಂಡಿನಿ, ಗ್ಯಾಸ್ ಸ್ಟವ್ ಹಚ್ಚಿದ್ದೀನಿ ಫ್ರೆಂಡ್ಸ್. ಕುಕ್ಕರ್ ಗರಂ ಆಗ್ಯದ್ರಿ. ಈಗ ಇದಕ್ಕೆ ನಾನು ಒಗ್ಗರಣೆಗೆ ಎಣ್ಣೆ ಹಾಕ್ತೀನಿ ನೋಡಿರಿ. ಇಷ್ಟು ಎಣ್ಣೆ ಸಾಕು ಒಗ್ಗರಣೆಗೆ. ಈಗ ನೋಡಿರಿ, ಎಣ್ಣೆ ಕಾಯ್ದ ನಂತರ ಒಂದು ಅರ್ಧ ಚಮಚದಷ್ಟು ಸಾಸ್ವೆನ ಹಾಕ್ತಿದ್ದೀನಿ. ಸಾಸಿವೆ ಚಂದ ಚಟ್ಪಟ ಅನ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡಿರಿ ಸಾಸಿವೆ ಚಟ್ಪಟ ಅಂತ ಹೇಳಿ ಸಿಡಿಲತ್ತಾವ್ರಿ. ಈಗ ನಾನು ಒಂದು ಚಮಚದಷ್ಟು ಜೀರಿಗೆನ ಹಾಕೋತಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಉದ್ದುದ್ದು ಕಟ್ ಮಾಡಿಕೊಂಡೇನಲ್ರಿ ನಾನು, ಅವು ಹಾಕ್ತಿದ್ದೀನಿ ನೋಡಿರಿ ಫ್ರೆಂಡ್ಸ್. ಕರಿಬೇವು ಹಾಕಿದ್ದೀನಿ ರೀ ನಾನು ಒಣಗಿದು. ಅದು ಹಚ್ಚಿಗಿದ್ದರೆ ಏನು ಆಗಲ್ರಿ, ಬ್ಲ್ಯಾಕ್ ಇತ್ತು ಅಂದ್ರೆ ಖರಾಬ್ ಆಗಿದ್ದಿರ್ತದ. ನಾ ವಿಡಿಯೋ ಆನ್ ಅದ ಅಂದ್ಕೊಂಡು ಕರಿಬೇವು ಹಾಕಿದ್ದೀನಿ ಫ್ರೆಂಡ್ಸ್, ಹಂಗೆ ಆನ್ ಇದ್ದಿದ್ದಿಲ್ಲ ರೀ ಮತ್ತು ನೋಡತನ, ಅದಕ್ಕೆ ಈಗ ಹೇಳ್ತಿದ್ದೀನಿ ನಾನು.
नहीं बिजार है ये नंबर ना one six five nine
ಈಗ ನೋಡಿರಿ, ಉಳ್ಳಾಗಡ್ಡಿ ಏನು ಕಟ್ ಮಾಡಿಕೊಂಡಿದ್ದೆ ಅಲ್ರಿ, ಅವನು ಹಾಕ್ತಿದ್ದೀನಿ. ಒಂದು ಸರ್ತಿ ಮಿಕ್ಸ್ ಮಾಡ್ಬೇಕ್ರಿ
five twenty five twenty.
Friends. ಈಗ ನೋಡಿರಿ, ಉಳ್ಳಾಗಡ್ಡಿ ಸ್ವಲ್ಪ ಸಾಫ್ಟ್ ಆಗ್ಯಾವ್ರಿ. ಈಗ ನಾನು ಉಪ್ಪು ಹಾಕೋತಿದ್ದೀನಿ. ನಾನಿಲ್ಲಿ ಒಂದೂವರೆ ಚಮಚದಷ್ಟು ಉಪ್ಪು ಹಾಕೋತಿದ್ದೀನಿ ರೀ. ಯಾಕಂದ್ರೆ ಈ ಉಳ್ಳಾಗಡ್ಡಿ ಟಮಾಟ ಇವೆಲ್ಲ ಇರ್ತಾವಲ್ರಿ, ಅದಕ್ಕೂ ಸ್ವಲ್ಪ ಸಾಲ್ಟ್ ಬೇಕಾಗ್ತದೆ. ಹಂಗಂತ ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಹಾಕೊಂಡೆ ನಾನು. ಈಗ ಬಿನಿಸ್ ಏನು ಕಟ್ ಮಾಡಿಕೊಂಡಿದ್ದೆ ಅಲ್ರಿ, ಇವು ಹಾಕ್ತಿದ್ದೀನಿ.
ಈಗ ಒಂದು ಸತಿ ಕಲಸ್ಬೇಕ್ರಿ. ಫ್ರೆಂಡ್ಸ್, ಇನ್ನೂ ಪಟಾಕಿ ಹೊಡ್ಲತ್ತಾರೆ ನಮ್ಮಲ್ಲಿ ದೀಪಾವಳಿ ಹಬ್ಬ ಆದಮೇಲೂ. ಮತ್ತೂ ಹೇಳತ್ತೀನಿ ನಾನು, ಕೇಳಿಸ್ಬರ್ಲೈತಂದ್ರೆ ನಾನು ವಾಯ್ಸ್ ಕೊಡ್ತೀನಿ ರೀ. ನೋಡಿರಿ, ಈಗ ಉಳ್ಳಾಗಡ್ಡಿ ಸ್ವಲ್ಪ ಚಿ ಕಲರ್ ಚೇಂಜ್ ಆಗ್ಯದಲ್ರಿ. ಈಗ ನಾನು ಒಂದು ಅರ್ಧ ಪೇಸ್ಟ್, ಒಂದು ಅರ್ಧ ಚಮಚದಷ್ಟು ಅಲ್ಲ ಬೆಳಗಡ್ಡಿ ಪೇಸ್ಟ್ ಹಾಕ್ತಿದ್ದೀನಿ. ಫ್ರೆಂಡ್ಸ್, ಈಗ ನೋಡಿರಿ, ಅಲ್ಲ ಬೆಳಗಡ್ಡಿ ಪೇಸ್ಟ್ನು ಫ್ರೈ ಆಗ್ಯದ, ಉಳ್ಳಾಗಡ್ಡಿ ಕಲರ್ನು ಚಂದ ಗೋಲ್ಡನ್ ಬ್ರೌನ್ ಕಲರ್ ಬಂದದ್ರಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಅರ್ಧಕ್ಕಿಂತ ಸ್ವಲ್ಪ ಅರಿಶಿನ ಹಾಕೋತಿದ್ದೀನಿ ರೀ. ಅರಿಶಿನ ಜಾಸ್ತಿ ಆಗದೆ ಅಂದ್ರೆ ಬರೀ ಅರಿಶಿನ ಕ ಅರ್ಶಿಣ ಕಲರೇ ಆಗ್ತದೆ ರೀ, ಯೆಲ್ಲೋ ಕಲರ್ ಆಗ್ತದೆ ಅನ್ನ. ಟೊಮೆಟೊ ರೈಸ್ ರೆಡ್ ಕಲರ್ ಇರಬೇಕಲ್ರಿ, ಹಂಗಂತ ಸ್ವಲ್ಪ ಸ್ವಲ್ಪ ಹಾಕೋತಿದ್ದೀನಿ. ಈಗ ನೋಡಿರಿ, ಖಾರ ಹಾಕೋತಿದ್ದೀನಿ ನಾನು ಒಂದು ಎರಡು ಚಮಚದಷ್ಟು. ಖಾರ ಚಂದ ಎಣ್ಣೆಗೆ ಫ್ರೈ ಆಯಿತು ಅಂದ್ರೆ ಕಲರ್ ರೆಡ್ ಕಲರ್ ಬರ್ತದೆ ಫ್ರೆಂಡ್. ಹೋಟೆಲ್ನಾಗೆಲ್ಲ ಟೊಮೆಟೊ ರೈಸ್ ಕೊಡಿ ಅಂದ್ರೆ ಭಾಳ ರೆಡ್ ಕಲರ್ ಇರ್ತದೆ. ಅದ್ರೊಳಗೆ ಅವರು ಫುಡ್ ಕಲರ್ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ನಾವು ಮನೆಗೆ ಫುಡ್ ಕಲರ್ ಯೂಸ್ ಮಾಡಲ್ಗತ್ಲಿ ಹೆಲ್ದಿಯಾಗಿ ಮನೆಗೆ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆಗೆ ಫ್ರೈ ಆಯಿತು ಖಾರ ಅಂದ್ರೆ ಮಸ್ತ್ ರೆಡ್ ಕಲರ್ ಬರ್ತದೆ ರೀ. ಫ್ರೆಂಡ್ಸ್, ಈಗ ನೋಡಿರಿ, ಟೊಮೆಟೊ ಏನು ಕಟ್ ಮಾಡಿ ಇಕ್ಕೊಂಡಿನಲ್ರಿ ನಾನು, ಅವು ಹಾಕೋತಿದ್ದೀನಿ. ಈಗ ಒಂದು ಸತಿ ಚಂದ ಕಲಸ್ಕೋಬೇಕ್ರಿ. ನೋಡ್ರಿ, ಈಗ ಚಂದ ಕಲಸ್ಕೊಂಡಿದ್ದಾಯಿತು. ಕುಕ್ಕರ್ ಡಕ್ಕನ್ ಈ ಥರ ಉಲ್ಟಾ ಇಕ್ಕೋತಿದ್ದೀನಿ ರೀ, ಯಾಕಂದ್ರೆ ಟೊಮೆಟೊ ಸ್ವಲ್ಪ ಫ್ರೈ ಆಗೋವರೆಗೂ ಸ್ವಲ್ಪ ಮೀಡಿಯಮ್ ಇಕ್ಕೊಂಡು ಒಂದು ಟೊಮೆಟೊ ಚಂದ ಸಾಫ್ಟ್ ಆಗೋವರೆಗೂ ಇದೇ ಥರ ಮುಚ್ಚಿಬಿಡಬೇಕು. ಈಗ ನೋಡಿರಿ, ಅಕ್ಕಿನೂ ಚಂದ ನೆಂದವ ಫ್ರೆಂಡ್ಸ್. ಈಗ ನಾನು ಇವ್ದಾಗಿನ ನೀರು ತಕ್ಕೊಂಡು ಬರ್ತೀನಿ. ಇವು ಅಕ್ಕಿ ತೊಳೆದಿ ನೀರೇ ಅವ ರೀ. ರೀ ಅನ್ನ ಕುದಿಲಕ್ಕ ನೀರು ಹೆಸರು ಇಕ್ಕಿದ್ದೀನಲ್ಲ, ಇವನು ಹೆಸರು ಬಂದೀವ್ರಿ, ಅದಕ್ಕೆ ಬಂದ್ ಮಾಡೀನಿ ಈಗ ನಾನು. ಫ್ರೆಂಡ್ಸ್, ಬರ್ರಿ ಈಗ ನೋಡಮಿ ಟೊಮೆಟೊ ಸಾಫ್ಟ್ ಆಗ್ಯಾವಿಲ್ಲ ಅಂತ ಹೇಳ್ಬಿಟ್ಟು ಒಂದು ಎರಡು ನಿಮಿಷ ಆಯಿತು ನಾನು ಬಿಟ್ಬಿಟ್ಟು. ಫ್ರೆಂಡ್ಸ್ ನೋಡಿರಿ, ಚಂದ ಸಾಫ್ಟ್ ಆಗಿದ್ದು ಗೊತ್ತೇ ಆಗ್ತದೆ ರೀ, ನೋಡಿದ್ರೆ ಸಾಕು. ಈಗ ಒಂದು ಸತಿ ಕಲಿಸ್ಕೊಂಡು ನೀರೇನು ಸೋಸ್ಕೊಂಡು ಇಕ್ಕಿದ್ದೇವಲ್ರಿ ನಾವು ಅಕ್ಕಿಯಾಗ, ಅವು ಅಕ್ಕಿನ ಹಾಕೋತಿದ್ದೀನಿ ನಾನು. ಈಗ ನೋಡಿರಿ, ಅಕ್ಕಿ ಹಾಕಿದ್ಮೇಲೆ ಒಂದು ಸತಿ ಚಂದ ಕಲ್ಸ್ಕೊಂಡು ಬರ್ತೀನಿ. ಅಕ್ಕಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ.
ಅಕ್ಕಿ ಚಂದ ಫ್ರೈ ಆಯಿತು ಅಂದ್ರೆ ಟಮಾಟ, ಖಾರ, ಉಪ್ಪು ಎಲ್ಲ ಅಕ್ಕಿಗೆಲ್ಲ ಚಂದ ಅಂಟ್ಕೋತದ. ಇದೇ ಥರ ಒಂದು ಒಂದು ನಿಮಿಷ ಅಥವಾ ಒಂದು ಮೂವತ್ತು ಸೆಕೆಂಡ್ ಹಂಗೆ ಇದೇ ಥರ ಕಲಸ್ಕೋತೀನಿ ನಾನು. ನೋಡಿರಿ, ಈಗ ಹೆಸ್ರು ಬಂದು ನೀರು ಹಾಕ್ತಿದ್ದೀನಿ ನಾನು. ನಿಮ್ಮ ಹತ್ರ ಮಸಾಲ ಇತ್ತು ಅಂದ್ರೆ ಹಾಕಿ ಫ್ರೆಂಡ್ಸ್, ನಾನು ಮಸಾಲ ಹಾಕ್ತಿಲ್ಲ ಇಲ್ಲಿ. ಕೊತ್ತಂಬರಿನೂ ಯೂಸ್ ಮಾಡ್ತಿಲ್ಲ ರೀ ನಾನು. ಎರಡು ಗ್ಲಾ ಎರಡು ಗ್ಲಾಸ್ ಅಕ್ಕಿಗೆ ಒಂದು ನಾಲ್ಕು ನಾಲ್ಕು ಗ್ಲಾಸ್ ಮೇಲೆ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ತಿದ್ದೀನಿ ರೀ. ಯಾಕಂದ್ರೆ ಈಗ ಟಮಾಟ ಉಳ್ಳಾಗಡ್ಡಿನೂ ಹಾಕ್ತೀನಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಾಯ್ ಕಪ್ ಅಷ್ಟು ಎಕ್ಸ್ಟ್ರಾ ಅನ್ಕೋರಿ ಅಷ್ಟೇ. ನಿಮಗೆ ಕರೆಕ್ಟ್ ಅಳತೆ ಬೇಕು ಅಂದ್ರೆ ಉದುರು ಉದುರು ಭೀ ಇಷ್ಟಪಡ್ತಾರೆ ಫ್ರೆಂಡ್ಸ್ ನಮ್ಮ ಮನೆ ಮಕ್ಳು ಇದ್ದ ನಾನು ಸ್ವಲ್ಪ ಸಾಫ್ಟಾಗಿ ಮಾಡ್ತೀನಿ ಅನ್ನ. ನಿಮಗೆ ಉದುರು ಉದುರು ಬೇಕು ಅಂದರೆ ಎರಡು ಗ್ಲಾಸ್ ಅಕ್ಕಿಗೆ ಒಂದು ನಾಲ್ಕು ನಾಲ್ಕು ಗ್ಲಾಸ್ ಅಷ್ಟು ನೀರು ಹಾಕೋರಿ. ನೋಡಿರಿ, ಈಗ ನಾನು ಡಕ್ಕನ್ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ನೀವು ಉಪ್ಪು ಉಪ್ಪು ಟೇಸ್ಟ್ ಈ ಟೈಮ್ನಾಗ ನೋಡ್ಬೋದು ರೀ. ನಿಮ್ಮ ಹತ್ರ ಕೊತ್ತಂಬರಿ ಮಸಾಲೆ ಇತ್ತು ಅಂದ್ರೆ ಈ ಸ್ ಈಗ ಈ ಟೈಮ್ನಾಗ ಹಾಕಿ ಕಲಸ್ಬಿಟ್ಟು ಪ್ಲೇಟ್ನ ಮುಚ್ಚಿಬಿಡ್ರಿ. ನಾನು ಮಸಾಲೆ ಕೊತ್ತಂಬರಿ ಹಾಕ್ತಿಲ್ಲ ಇಲ್ಲಿ ನಾನು. ನೋಡಿರಿ, ಈಗ ಕುಕ್ಕರ್ ಡಕ್ಕನ್ ಹಚ್ಚಿ ಒಂದು ವಿಸಿಲ್ ಆಗೋವರೆಗೂ ಬಿಡ್ತೀನಿ ರೀ ನಾನು. ನೋಡಿರಿ, ಒಂದು ಕುಕ್ಕರ್ ವಿಸಿಲ್ ಆಗ್ಯದ ಫ್ರೆಂಡ್ಸ್. ನಾನು ಈಗ ವಿಸಿಲ್ ತೆಗಿತೀನಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದದ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಆಗ್ಯದ. ಈಗ ಡಕ್ಕನ್ ಮುಚ್ಚಿಟ್ಟದ ಅಂದ್ರೆ ಇನ್ನೂ ಚಂದ ಉಮ್ಗಾಗ್ತದೆ ರೀ. ಇಷ್ಟೇ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಸಿಂಪಲ್ ಅದನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ. Thanks for watching friends.